ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಧ್ಯಾಹ್ನ ನಂತರ ವ್ಲಾಗನ್ನು ಶುರು ಮಾಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ವಿಷಯಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೆಯೇ ತೋಟದಲ್ಲಿ ಇವಾಗ ಅಡಿಕೆ ಗಿಡಗಳನ್ನು ನಾಟಿ ಮಾಡೋ ಕೆಲಸ ಆಗ್ತಾ ಇದೆ. ಕಂಪ್ಲೀಟಾಗಿ ನಾಟಿ ಮಾಡೋದಲ್ಲ, ಈಗ ಕಳೆದ ವರ್ಷ ಅಥವಾ ಎರಡು ವರ್ಷಗಳ ಹಿಂದೆ ಸತ್ತೋಗಿರೋ ಮರಗಳೆಲ್ಲ ಇರುತ್ತಲ್ವ, ಗಾಳಿಗೆ ಅದು ಇದು ಅಂತ ಕೆಲವೊಂದು ಬಾರಿ ಸತ್ತೋಗುತ್ತೆ. ಸೊ ಅಂಥ ಗಿಡಗಳನ್ನು ಸೆಲೆಕ್ಟ್ ಮಾಡಿ ಅಥವಾ ಅಂಥ ಜಾಗಗಳನ್ನು ಸೆಲೆಕ್ಟ್ ಮಾಡಿ ಇವಾಗ ಗಿಡಗಳನ್ನು ಪ್ಲ್ಯಾಂಟ್ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಮುಂದೆ ಖಂಡಿತವಾಗ್ಲೂ ತಗೊಂಡ್ಬರ್ತೀನಿ. ಬನ್ನಿ, ಹಾಗೆಯೇ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇವಾಗಷ್ಟೇ ಹೇಳಿದೆ ಅಲ್ವಾ, ಅಡಿಕೆ ಗಿಡಗಳನ್ನು ಪ್ಲ್ಯಾಂಟ್ ಮಾಡ್ತಾ ಇದ್ದೀವಿ ಅಂತ. ಇದು ಹೊಸ ಗಿಡಗಳು ಅಥವಾ ಎಡೆ ಗಿಡಗಳನ್ನು ಪ್ಲ್ಯಾಂಟ್ ಮಾಡ್ತಾ ಇರೋದಲ್ಲ, ಸತ್ತಿರೋ ಅಡಿಕೆ ಮರಗಳ ಜಾಗದಲ್ಲೇ ನಾವು ಇವಾಗ ಪ್ಲ್ಯಾಂಟೇಷನನ್ನು ಮಾಡ್ತಾ ಇರೋದು. ಇದು ನೋಡಿ, ಒಂದು ವರ್ಷದ ಅಡಿಕೆ ಗಿಡಗಳು ಇದು ನಮ್ಮಲ್ಲೇ ರೆಡಿ ಮಾಡಿರೋದು. ಚೆನ್ನಾಗಿರೋ ಇಳುವರಿ ಬರ್ತಾ ಇರೋ, ಕಳೆದ ಮೂರು ವರ್ಷಗಳಿಂದ ಚೆನ್ನಾಗಿ ಇಳುವರಿ ಬರ್ತಾ ಇರೋ ಮರದಿಂದ ಸೆಲೆಕ್ಟ್ ಮಾಡಿರೋ ಅಡಿಕೆ ಗಿಡಗಳಿದು. ಈ ಜಾಗದಲ್ಲಿ ನೋಡಿ, ಒಂದೇ ಕಡೆ ಮೂರು ಅಡಿಕೆ ಮರಗಳು ಸತ್ತೋಗಿದೆ. ಸೊ ಅಂಥ ಜಾಗದಲ್ಲಿ ಪ್ಲಾಂಟೇಶನ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಹತ್ರ ಹತ್ರ ಎಲ್ಲ ಚಿಕ್ಕ ಗಿಡಗಳೇ ಇದ್ದರೆ ಅದರ ಗ್ರೋತ್ ತುಂಬಾ ಎಫೆಕ್ಟ್ ಆಗುತ್ತೆ, ಹಾಗೆಯೇ ಇಳುವರಿ ಕೂಡ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಯೋಚನೆ ಮಾಡಿ ಅಂತರವನ್ನು ಕಾಪಾಡ್ಕೊಳ್ಳೋ ಥರ ನೋಡಿಕೊಂಡು ಇವಾಗ ಅಡಿಕೆ ಗಿಡಗಳನ್ನು ಪ್ಲಾಂಟ್ ಮಾಡ್ತಾ ಇರೋದು. ಇನ್ನು ಬಾಕಿ ಇರೋ ಒಂದು ಸ್ಲಾಟ್ ಇದೆ ಅಲ್ವಾ, ಸತ್ತೋಗಿರೋ ಅಡಿಕೆ ಮರದ ಜಾಗ, ಸೊ ಅದನ್ನು ಬರೋ ವರ್ಷ ಅಥವಾ ಎರಡು ವರ್ಷಗಳ ನಂತರ ಆ ಜಾಗದಲ್ಲಿ ಪ್ಲಾಂಟನ್ನು ಮಾಡ್ತೀವಿ. ಅದರ ಜೊತೆ ಇವಾಗ ಕರಾವಳಿಯಲ್ಲಿ ಪ್ರತಿದಿನ ರಾತ್ರಿ ಮಳೆ ಆಗ್ತಾ ಇದೆ. ಈ ಥರ ಮಳೆ ಆದರೆ ಕೊಳೆ ರೋಗ ತಿರ್ಗಾ ಸ್ಟಾರ್ಟ್ ಆಗುತ್ತೆ ಏನೋ ಅಂತ ಸ್ವಲ್ಪ ಭಯ ಇದೆ. ಬಟ್ ಕಂಟಿನ್ಯೂಸ್ ಆಗಿ ಏನೂ ಬರ್ತಾ ಇಲ್ಲ, ಅದಕ್ಕೋಸ್ಕರ ಮಳೆ ಆದ್ರೂ ಸಮಸ್ಯೆ ಏನೂ ಆಗಲ್ಲ ಅಂತ ಅನ್ಕೋತಾ ಇದ್ದೀವಿ. ಇನ್ನು ಇವಾಗ ನೋಡಿ, ಇಲ್ಲಿ ತೋಟದಲ್ಲಿ ಹುಲ್ಲು ತೆಗೆಯೋ ಕೆಲಸ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಹಾಗೆ ಮ್ಯಾನ್ಯಲ್ ಆಗಿ ತೆಗಿತಾ ಇದ್ದೀವಲ್ವ, ಅದಕ್ಕೋಸ್ಕರ ನಾನು ಇವಾಗ ರನ್ನರ್ ಬಳ್ಳಿಗಳನ್ನು ತಗೊಂಡು ಹೋಗೋದಕ್ಕಂತ ಬಂದಿದ್ದೀನಿ. ವರ್ಕರ್ಸ್ ಹತ್ರ ಹೇಳಿದ್ದೆ ರನ್ನರ್ ಬಳ್ಳಿಗಳನ್ನೆಲ್ಲ ಸಪ್ರೇಟಾಗಿ ಇಡೋದಕ್ಕೆ, ಅಂದರೆ ಹುಲ್ಲು ತೆಗೆಯುವಾಗ ಅದನ್ನು ಸೈಡಲ್ಲಿ ಇಡೋದಕ್ಕೆ. ಆವಾಗ ನಾನು ಅದನ್ನು ಕಟ್ ಮಾಡಿ ತಗೊಂಡೋಗಿ ಗ್ರಾಫ್ಟಿಂಗ್ಗೆ ಉಪಯೋಗ ಮಾಡ್ಕೋಬೋದು. ತೋರಿಸ್ತೀನಿ ನಾನು ಮ್ಯಾನ್ಯಲ್ ಆಗಿ ತೆಗಿತಾ ಇರೋದು ಇವಾಗ ಸದ್ಯಕ್ಕೆ ಹುಲ್ಲನ್ನು. ನೋಡಿ, ಈ ಥರ ಹುಲ್ಲು ತೆಗೀತಾ ಹೋಗಿ ಹುಲ್ಲನ್ನು ಸದ್ಯಕ್ಕೆ ಬುಡಗಳಿಗೆ ಹಾಕ್ತಾ ಇದ್ದೀವಿ. ಇನ್ನು ಸೋಗೆ ಎಲ್ಲ ಕಟ್ ಮಾಡಿ ಇಡುವಾಗ ಅದು ಅಲ್ಲಿಗೆ ಕೊಳ್ತೋಗುತ್ತೆ ಅಂತ. ಹುಲ್ಲನ್ನು ಸಾಧ್ಯವಾದಷ್ಟು ಬೇರು ಸಮೇತ ಕಿತ್ತು ಈ ಥರ ತೆಗೆಯೋದ್ರಿಂದ ಹುಲ್ಲು ತಿರ್ಗಾ ಬರೋದು ತುಂಬಾ ಕಡಿಮೆ ಆಗುತ್ತೆ. ಹಾಗೆಯೇ ಅಡಿಕೆ ಹೆಕ್ಕೋದಿಕ್ಕೆ ಕೊಯ್ಲಿನ ಟೈಮಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಕಳೆದ ಬ್ಲಾಗಲ್ಲೇ ಹೇಳಿದ್ದೆ, ಆ ತೋಟಕ್ಕೆ ಪೋಷಕಾಂಶಗಳ ನಿರ್ವಹಣೆ ಆಗ್ತಾ ಇದೆ ಅಂತ, ನ್ಯೂಟ್ರಿಯೆಂಟ್ಸನ್ನು ಕೊಡ್ತಾ ಇದ್ದೀವಿ. ಆ ಕೆಲಸ ಇನ್ನು ಕಂಪ್ಲೀಟ್ ಆಗಿಲ್ಲ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಹಾಗೆಯೇ ರಾತ್ರಿ ಸ್ವಲ್ಪ ಮಳೆ ಆಗ್ತಾ ಇದೆ, ಇದು ತುಂಬಾ ಹೆಲ್ಪ್ಫುಲ್ ಆಗ್ತಾ ಇದೆ. ಜಾಸ್ತಿಯಾಗಿ ಏನೂ ಬರ್ತಾ ಇಲ್ಲ, ಬಟ್ ಹಾಕಿರೋ ಗೊಬ್ಬರ ಭೂಮಿಗೆ ಅಥವಾ ಬೇರುಗಳಿಗೆ ಕರೆಕ್ಟಾಗಿ ಸಿಗೋ ಥರ ಬರ್ತಾ ಇದೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಈ ಟೈಮಲ್ಲಿ. ಇವಾಗ ಪೋಷಕಾಂಶಗಳನ್ನು ಕೊಡ್ತಾ ಇರೋ ಟೈಮಲ್ಲಿ ಡೈಲ್ಯೂಟ್ ಮಾಡೇ ಕೊಡ್ತಾ ಇದ್ದೀವಿ, ಬಟ್ ಸ್ವಲ್ಪ ಮಳೆ ಬಂದರೆ ಅದು ನೀಟಾಗಿ ಸ್ಪ್ರೆಡ್ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ.
ಇದ್ರ ಜೊತೆ ಕೆಲವೊಂದು ಕೆಲಸಗಳೆಲ್ಲ ಇದೆ, ಅದನ್ನು ಕೂಡ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಹಾಗೆಯೇ ಆ್ಯಸ್ ಯೂಶುವಲ್ ನರ್ಸರಿ ಕೆಲಸನೂ ಇದೆ. ಇವಾಗ ಇವಾಗ ಬೆಳಗ್ಗೆ ಏಳು ಗಂಟೆ ಆಯಿತು, ಇನ್ನೊಂದು ಒಂಬತ್ತು ಗಂಟೆ ತನಕ ನರ್ಸರಿ ಕೆಲಸದಲ್ಲೇ ಕಂಟಿನ್ಯೂ ಆಗ್ತೀನಿ. ಆಮೇಲೆ ತೋಟದ ಕಡೆ ಹೋಗಬೇಕು. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವತ್ತು ಚೆನ್ನಾಗಿ ಬಿಸಿಲಿರೋ ಥರ ಕಾಣ್ತಾ ಇದೆ. ಹಾಗೆಯೇ ನೋಡಿ ಇಲ್ಲಿ ಹಿಪ್ಪಲಿ ಗಿಡಗಳನ್ನೆಲ್ಲ ಸ್ವಲ್ಪ ಅರೇಂಜ್ ಮಾಡಿ ಇಡಬೇಕು. ಇದರಲ್ಲಿ ಚೆನ್ನಾಗಿ ಬೆಳೆದಿರೋ ಹಾಗೆಯೇ ಚೆನ್ನಾಗಿ ಬೇರು ಬಂದಿರೋ ಗಿಡಗಳನ್ನೆಲ್ಲ ನಾನು ಸೆಲೆಕ್ಟ್ ಮಾಡಿ ಗ್ರಾಫ್ಟಿಂಗ್ ಮಾಡೋದು. ಅದಕ್ಕೋಸ್ಕರ ನೀಟಾಗಿಲ್ಲ, ಅಂದರೆ ಗ್ಯಾಪ್ ಗ್ಯಾಪಿಂದೆಲ್ಲ ತೆಗೆದುಬಿಟ್ಟಿದ್ದೀನಿ. ಸೊ ಅದನ್ನೆಲ್ಲ ನೀಟಾಗಿಟ್ಟು ಒಂದು ಸಾರಿ ಗೊಬ್ಬರ ಏನಾದರೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಆರ್ಡರ್ಸ್ ಜಾಸ್ತಿ ಇದೆ, ಅದಕ್ಕೋಸ್ಕರ ಗಿಡಗಳು ಸ್ವಲ್ಪ ಬೇಗನೆ ರೆಡಿಯಾಗಿ ಸಿಕ್ಕಿದ್ರೆ ನನಗೆ ಗ್ರಾಫ್ಟಿಂಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಆ ಕಡೆ ಕೂಡ ಇದೆ ಸ್ವಲ್ಪ, ಬಟ್ ಅದು ಇನ್ನೂ ಗ್ರಾಫ್ಟಿಂಗ್ ಮಾಡೋ ಸ್ಟೇಜ್ಗೆ ಬಂದಿಲ್ಲ. ಬನ್ನಿ, ನಾನು ನನ್ನ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ. ನಮ್ಮ ವ್ಯೂವರ್ಸ್ ಹಿಪ್ಪಿಲಿ ಕಟ್ಟಿಂಗ್ಸ್ಗಳು ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಿನ್ನೆ ಈ ಜಾಗದಲ್ಲಿ ಕೂತ್ಕೊಂಡು ಹಿಪ್ಪಲಿ ಕಡ್ಡಿಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ತುಂಬಾ ಎಲೆಗಳೆಲ್ಲ ಇದೆ. ಸೊ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಇನ್ನು ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕು. ಅದಕ್ಕೋಸ್ಕರ ಇಲ್ಲಿ ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗೂ ಇರುತ್ತೆ, ಆಮೇಲೆ ಕೆಲಸ ಮಾಡೋದಕ್ಕೊಂದು ಇಂಟ್ರೆಸ್ಟ್ ಬರುತ್ತೆ. ಆವಾಗ ಎರಡು ವಾರಗಳ ಹಿಂದೆ ಗ್ರಾಫ್ಟಿಂಗ್ ಮಾಡಿರೋದು ಇವಾಗ ಚೆನ್ನಾಗಿ ಚಿಗುರ್ಕೊಂಡು ಬರೋದಕ್ಕೆ ಶುರುವಾಗಿದೆ. ಅದಕ್ಕೋಸ್ಕರ ಚೆಕ್ ಮಾಡಿಕೊಂಡು ಪ್ಲಾಸ್ಟಿಕ್ ಕ್ಯಾಪ್ಗಳನ್ನೆಲ್ಲ ತೆಗಿತಾ ಇದ್ದೀನಿ. ಚೆನ್ನಾಗಿ ಬಿಸಿಲಿದ್ರೆ ಅರೌಂಡ್ ಒಂದು ಹತ್ತು ದಿನಗಳು ಸಾಕಾಗುತ್ತೆ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿಯಾಗಿ ಟೈಮ್ ಹಿಡಿಸುತ್ತೆ. ಹಾಗೆಯೇ ಮನೆ ಉಪಯೋಗಕ್ಕಂತ ಅಲಸಂದೆಯನ್ನು ಸ್ವಲ್ಪ ಬೆಳೆದಿದ್ವಿ ಅಲ್ವಾ, ಅದರಲ್ಲಿ ಇವಾಗ ನೋಡಿ ಕೀಟಬಾಧೆ ಶುರುವಾಗಿದೆ. ನಮ್ಮಲ್ಲೆಲ್ಲ ಆಡು ಭಾಷೆಯಲ್ಲಿ ಬಂಬುಚಿ ಅಂತ ಹೇಳ್ತೀವಿ ಅದಕ್ಕೆ. ಸೊ ಹಾಗೆಯೇ ಇಲ್ಲಿ ಅಪ್ಪ ನೋಡಿ ಅದಕ್ಕೆ ಬೂದಿ ಮತ್ತು ಗೆಮೆಕ್ಷನನ್ನು ಮಿಕ್ಸ್ ಮಾಡಿ ಇವಾಗ ಒಂದು ಬಟ್ಟೆಯಲ್ಲಿ ಹಾಕಿ ಅದಕ್ಕೆ ಇವಾಗ ಹಾಕ್ತಾ ಇದ್ದಾರೆ. ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ಬೇವಿನ ಎಣ್ಣೆಯನ್ನು ಕೂಡ ಸೋಪಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಕೊಟ್ಟರು ಆಗುತ್ತೆ. ಸೊ ಅದನ್ನು ಒಂದು ಬಾರಿ ಟ್ರೈ ಮಾಡಿದ್ವಿ, ಬಟ್ ಅಷ್ಟೊಂದು ಎಫೆಕ್ಟಿವ್ ಆಗಿರಲಿಲ್ಲ. ಅದಕ್ಕೋಸ್ಕರ ಈ ಪ್ರಯತ್ನವನ್ನು ಮಾಡ್ತಾ ಇರೋದು ಇವಾಗ. ಕೆಲವು ಹಿಪ್ಪಲಿ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗೊಬ್ಬರವನ್ನು ಕೊಡೋಣ ಅಂತ. ಹಿಪ್ಪಲಿಯನ್ನು ಪ್ಲ್ಯಾಂಟ್ ಮಾಡುವಾಗ ನಾವು ಯಾವುದೇ ಗೊಬ್ಬರವನ್ನು ಕೊಡಲ್ಲ, ಡೈರೆಕ್ಟಾಗಿ ಕೆಂಪು ಮಣ್ಣಲ್ಲಿ ಪ್ಲ್ಯಾಂಟ್ ಮಾಡ್ತೀವಿ. ಕೆಲವೊಂದು ಬಾರಿ ಅರೌಂಡ್ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಗಿಡಗಳು ಅಷ್ಟೊಂದು ಗ್ರೋತ್ ಚೆನ್ನಾಗಿ ಬರಲ್ಲ. ಅದಕ್ಕೆ ಸ್ವಲ್ಪ ಗೊಬ್ಬರವನ್ನು ಕೊಟ್ಟು ಚೆನ್ನಾಗಿ ಬೆಳವಣಿಗೆ ಆಗೋ ಥರ ಮಾಡ್ತೀವಿ. ಆಮೇಲೆ ಗ್ರಾಫ್ಟಿಂಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಂತೂ ಇವಾಗ ಹಿಪ್ಪಲಿ ಗಿಡಗಳಿಗೆ ಗೊಬ್ಬರ ಕೊಡೋ ಕೆಲಸ ಮುಗೀತು. ಗ್ರಾಫ್ಟಿಂಗ್ ಮಾಡೋದಕ್ಕಿಂತ ಇದೇ ಕಷ್ಟ ಅಂತ ಅನ್ಸೋದು ನನಗೆ. ಗಿಡಗಳನ್ನು ಆ ಕಡೆ ಈ ಕಡೆ ಇಡೋದು, ಅದಕ್ಕೆ ಅದರ ಮೇಂಟೆನೆನ್ಸೇ ಕಷ್ಟ ಆಗುತ್ತೆ. ಗ್ರಾಫ್ಟಿಂಗ್ ಕೂತ್ಕೊಂಡಾದರೂ ಮಾಡೋದಕ್ಕಾಗುತ್ತೆ. ಸೊ ಹಂಗೆ ಇವಾಗ ಹತ್ತುವರೆ ಆಗ್ತಾ ಬಂತು, ಬೆಳಗಿಂದ ಇದೇ ಕೆಲಸದಲ್ಲಿದೆ, ಸಾಕು ಸಾಕಾಯಿತು ಇವಾಗ. ಸೊ ಹಾಗೆ ತೋಟದ ಕಡೆ ಹೋಗೋಣ. ಅಲ್ಲಿ ಗೊಬ್ಬರ ಹಾಕೋದಕ್ಕೆ ಹೇಳಿ ಬಂದಿದ್ದೆ ಆಗ. ಹಾಗೆ ಗೊಬ್ಬರ ಪೋಷಕಾಂಶ ಅಂದರೆ ಮ್ಯಾಗ್ನೀಷಿಯಂ ಸಲ್ಫೇಟ್ ಆಗಿಯೇ ಜಿಂಕ್ ಬೋರಾನನ್ನು ಕೊಡ್ತಾ ಇದ್ದೀವಿ ಇವಾಗ. ಸೊ ಬನ್ನಿ ಅಲ್ಲಿ ಹೋಗೋಣ, ಎಷ್ಟಾಗಿದೆ ಅಂತ ನೋಡಬೇಕು. ಹಾಗೆಯೇ ಇನ್ನೊಂದು ಕಡೆ ಚೆನ್ನಾಗಿ ಬಿಸಿಲು ಬಂದಿರೋದಕ್ಕೆ ಶುರು ಆಯ್ತು ನೋಡಿ. ಹಾಗೆಯೇ ಇನ್ನೊಂದು ಕಡೆ ಬ್ಯಾರಲಲ್ಲಿ ಮಾಡಬೇಕು, ಅಲ್ಲೊಂದು ಪೈಪ್ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೊ ಅದನ್ನು ಕೂಡ ಇವಾಗ ಸರಿ ಮಾಡಬೇಕಿನ್ನ. ಅದಕ್ಕಿಂತ ಮುಂಚೆ ನೋಡೋಣ ಎಲ್ಲಿ ತನಕ ಆಯಿತು ಅಂತ.
ಸೊ ಹಾಗೆಯೇ ಬೆಳೆ ಸಮೀಕ್ಷೆ ಈ ವರ್ಷದ್ದು ಯಾರಿಗೆಲ್ಲ ಆಗಿಲ್ಲ, ಇಮಿಡಿಯೇಟಾಗಿ ಮಾಡಿಬಿಡಿ. ಸೆಪ್ಟೆಂಬರ್ ಕೊನೆ ತನಕ ಅವಕಾಶ ಇದೆ ಅನಿಸುತ್ತೆ. ಬೆಳೆ ಸಮೀಕ್ಷೆ ಬಗ್ಗೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಜಂಟಿ ಸರ್ವೆ ನಂಬರ್ ಇದ್ದರೆ ಮಾಡೋದಕ್ಕೆ ಆಗಲ್ಲ ಅಂತ. ಅದು ರೈತರಿಗೋಸ್ಕರ ರಿಲೀಸ್ ಮಾಡಿರೋ ಆ್ಯಪಲ್ಲಿ ನಮಗೇನೆ ಸರ್ವೆ ಮಾಡೋದಕ್ಕೆ ಆಗಲ್ಲ, ಜಂಟಿ ಆರ್ ಟಿ ಸಿ ಇದ್ದರೆ, ಜಾಯಿಂಟ್ ಆರ್ ಟಿ ಸಿ ಇದ್ದರೆ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಗ್ರಾಮದ ಪಿ ಆರ್ ಅಂತ ಅಸೈನ್ ಆಗಿರ್ತಾರೆ ಸರ್ವೆ ಮಾಡೋದಕ್ಕಂತಾನೆ. ಸೊ ಅವರನ್ನು ಕಾಂಟ್ಯಾಕ್ಟ್ ಆಗಿ, ಅವರು ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬಂದು ನಿಮ್ಮ ಸರ್ವೆ ನಂಬರ್ ಒಳಗಡೆ ನಿಂತ್ಕೊಂಡು ಸಮೀಕ್ಷೆಯನ್ನು ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಹೇಳಿದೆ, ಇನ್ ಕೇಸ್ ಯಾರಿಗಾದರೂ ಜಾಯಿಂಟ್ ಸರ್ವೆ ನಂಬರ್ ಇರೋರು ಸಮೀಕ್ಷೆ ಮಾಡೋದಕ್ಕಾಗಲ್ಲ ಅಂತ ಸುಮ್ಮನೆ ಕೂತಿದ್ರೆ ಸುಮ್ಮನೆ ಕೂರಬೇಡಿ. ಇಮಿಡಿಯೇಟಾಗಿ ನಿಮ್ಮ ಪಂಚಾಯತನ್ನು ಕಾಂಟ್ಯಾಕ್ಟ್ ಆಗಿ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೇಕು. ಸೊ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವತ್ತಂತೂ ತುಂಬ ಚೆನ್ನಾಗಿದೆ ಬಿಸಿಲು.
ಮಧ್ಯಾಹ್ನ ನಂತರ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಬ್ಯಾರಲ್ನಲ್ಲಿ ಮೆಗ್ನೀಷಿಯಂ ಸಲ್ಫೇಟ್, ಜಿಂಕ್ ಹಾಗೆಯೇ ಬೋರಾನನ್ನು ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ. ವರ್ಕರ್ಸ್ ಹತ್ರ ಹೇಳಿರೋದಲ್ವ, ಅದಕ್ಕೋಸ್ಕರ ಒಂದು ಬಾರಿ ಡಬಲ್ ಚೆಕ್ ಮಾಡೋದಕ್ಕಂತ ಬಂದಿದ್ದೀನಿ. ಇನ್ನೂರು ಗ್ರಾಮ್ಗಿಂತ ಜಾಸ್ತಿ ಹಾಕೋದು ಬೇಡ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ನೀವು ಅಷ್ಟೇ ವರ್ಕರ್ಸ್ ಹತ್ರ ಹಾಕಿಸ್ತಾ ಇದ್ದೀರಾ ಅಂತ ಆದರೆ ಖಂಡಿತವಾಗ್ಲೂ ಜಿಂಕ್ ಬೋರಾನನ್ನು ಕೊಡುವಾಗ ತುಂಬಾ ಜಾಗರೂಕತೆಯಿಂದ ಇರಬೇಕು, ಜಾಸ್ತಿ ಪ್ರಮಾಣದಲ್ಲಿ ಕೊಡಲೇಬಾರ್ದು ಅದನ್ನು. ಅಷ್ಟೆಲ್ಲ ಕೆಲಸಗಳಾಗಿ ನನ್ನ ಆ್ಯಸ್ ಯೂಶ್ವಲ್ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗೋದಕ್ಕಂತ ಬಂದಿದ್ದೀನಿ. ಪ್ರತಿದಿನವೂ ಅಷ್ಟೇ ಸ್ವಲ್ಪ ಹೊತ್ತು ಗ್ರಾಫ್ಟಿಂಗ್ ಅಂತ ಡೆಡಿಕೇಟ್ ಮಾಡಲೇಬೇಕು, ಇಲ್ಲಾಂದರೆ ಆರ್ಡರ್ಸನ್ನು ಮೀಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಬಿಸಿಲಂತೂ ಚೆನ್ನಾಗಿರುವಾಗ ಗ್ರಾಫ್ಟಿಂಗ್ ಮಾಡಿದ್ರೆ ಸಕ್ಸಸ್ ರೇಟ್ ಕೂಡ ಚೆನ್ನಾಗಿರುತ್ತೆ, ಅದೊಂದು ಸಮಾಧಾನ. ಈ ವರ್ಷದ ಮಳೆಗಾಲ ಅಂತೂ ನರ್ಸರಿ ಕೆಲಸಗಳಿಗೆ ತುಂಬಾ ಪ್ರಾಬ್ಲಮ್ ಕೊಟ್ಟಿತ್ತು. ಗಿಡಗಳನ್ನು ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗಿತ್ತು.
ಸ್ನೇಹಿತರೆ, ಹಾಗೆಯೇ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಯೂಟ್ಯೂಬನ್ನು ನೀವೇನಾದರೂ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ನೀವು Instagram ಏನಾದರೂ ಯೂಸ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ Life at Patikkal Farms ಅಂತ Instagram ಪೇಜ್ ಇದೆ, ಅದನ್ನು ಕೂಡ ಚೆಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.